ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆದಂಥ ಸಚಿವ ಸಂಪುಟದಲ್ಲಿ ಐತಿಹಾಸಿಕವಾದಂಥ ಒಂದು ನಿರ್ಣಯವನ್ನು, ಏನು ಜನಗಣತಿ ಜೊತೆಯಾಗಿ ಜಾತಿ ಜನಗಣತಿ ಮಾಡಬೇಕು ಎನ್ನುವಂಥ ಏನು ನಿರ್ಣಯ ತೆಗೆದುಕೊಂಡಿದ್ದಕ್ಕೆ ನಾವು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಸಚಿವ ಸಂಪುಟದ ಎಲ್ಲ ತಮ್ಮ ಸಹೋದ್ಯೋಗಿಗಳಿಗೆ ಕರ್ನಾಟಕದ ಪರವಾಗಿ ಅನಂತ ಅನಂತ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ, ಏನು 1881ರಿಂದ 1931ರವರೆಗೆ ಏನು ಬ್ರಿಟಿಷ್ ಇಂಡಿಯಾ ಇದ್ದಂಥ ಸಂದರ್ಭದಲ್ಲಿ ನಡೆದಂಥ ಸರಣಿ 10 ವರ್ಷಕ್ಕೊಮ್ಮೆ ಜಾತಿ ಜನಗಣತಿ, ತದನಂತರ ಸ್ವಾತಂತ್ರ್ಯ ನಂತರ ಸುಮಾರು 94 ವರ್ಷಗಳಾಯಿತು, ಇಲ್ಲಿಯವರೆಗೆ ಜಾತಿ ಜನಗಣತಿ ಆಗಿಲ್ಲ. ಸಂವಿಧಾನದಂತೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಇವತ್ತಿನ ದಿವಸ ಸಂವಿಧಾನದಲ್ಲಿ ಮತ್ತು ಆ ಗಣತಿ ಮಾಡಿ ನ್ಯಾಯವನ್ನು ಸಿಗ್ತಾ ಇದೆ. ಬಹುಸಂಖ್ಯಾತರಾದಂಥ ಸುಮಾರು 52%ಕ್ಕಿಂತ ಹೆಚ್ಚಿರುವಂಥ ಹಿಂದುಳಿದ ವರ್ಗಗಳಿಗೆ ಯಾವುದೇ ಅಂಕಿ ಸಂಖ್ಯೆಗಳು ಇಲ್ಲಿವರೆಗೆ ಇಲ್ಲ. ಅವರು ಅತಂತ್ರ ಸ್ಥಿತಿಯಲ್ಲಿದ್ದರು. ಆದ್ದರಿಂದಲೇ ಇವತ್ತಿನ ದಿವಸ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು 2017-18ರಲ್ಲಿ ಈ ಒಂದು ಸಂವಿಧಾನಕ್ಕೆ 102ನೇ ತಿದ್ದುಪಡಿಯನ್ನು ತರುವ ಮುಖಾಂತರ ಈ ಹಿಂದುಳಿದ ವರ್ಗಗಳಿಗೆ ಸಾಂವಿಧಾನಿಕವಾಗಿ ರಕ್ಷಣೆ ನೀಡುವ ಸಲುವಾಗಿ ಶಾಶ್ವತ ಹಿಂದುಳಿದ ವರ್ಗಗಳನ್ನು ರಚನೆ ಮಾಡಿದರು. ಮುಂದುವರೆದ ಭಾಗವಾಗಿ ಇವತ್ತಿನ ದಿವಸ ಏನು ಮಂಡಲ ಕಮಿಷನ್ದಲ್ಲಿ ಜಾರಿಯಾಗುವಂಥ 27% ರಿಸರ್ವೇಷನನ್ನು ನಮ್ಮ ಇಂಜಿನಿಯರಿಂಗ್ ನೀಟ್ನಲ್ಲಿ ಕೂಡ ಅಳವಡಿಸಬೇಕು ಎನ್ನುವಂಥ ಒಂದು ನಿಯಮವನ್ನು ಪ್ರಧಾನಮಂತ್ರಿಗಳು ತಂದರು. ಇವತ್ತಿನ ದಿವಸ ಈ ದೇಶದಲ್ಲಿರುವಂಥ ಬಹುಸಂಖ್ಯಾತ ಹಿಂದುಳಿದ ವರ್ಗದವರು, ಸಣ್ಣ ಸಣ್ಣ ಸಮಾಜಗಳು ಇವತ್ತಿನ ದಿವಸ ಬಿಟ್ಟು ಹೋಗಿವೆ. ಆ ಎಲ್ಲ ಸಮಾಜಗಳ ಒಂದು ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಅಧ್ಯಯನ ನಡೆಸಿ ಆ ಒಂದು ಸಮುದಾಯಗಳ ಆ ಆಧಾರ, ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಅವರಿಗೆಲ್ಲ ಸವಲತ್ತುಗಳನ್ನು ಕೊಡುವುದರ ಮುಖಾಂತರ ಅವರಿಗೆ ಮುಖ್ಯವಾಹಿನಿಗೆ ತಂದು ಇವತ್ತು ಯಾವ ರೀತಿಯಾಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂಥ ಒಂದು ನೀತಿಯನ್ನು ಅವರ ಬಲ್ಲಿದೆ, ಅದನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತಿನ ದಿವಸ ಏನು ಐತಿಹಾಸಿಕವಾದಂಥ ನಿರ್ಣಯವನ್ನು ಇವತ್ತು ಜಾತಿ ಜನಗಣತಿ ಮಾಡಬೇಕಂತೇಳಿ ತೊಗೊಂಡಿದ್ದಾರೆ. ಅದು ಶ್ಲಾಘನೀಯದ. ಅದಕ್ಕೆ ನಾವೆಲ್ಲ ಸ್ವಾಗತ ಮಾಡ್ತಾ ಇದ್ದೀವಿ.
ಸ್ವತಂತ್ರ ಬಂದ ನಂತರ ಪ್ರಪ್ರಥಮವಾಗಿ ಜನಗಣತಿ ಸಾಥ ಜಾತಿ ಜನಗಣತಿಯನ್ನು ಮಾಡ್ತಾಯಿದ್ದಾರೆ. ಪ್ರಪ್ರಥಮವಾಗಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ನಾವು ಕರ್ನಾಟಕದಿಂದ ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ಇವತ್ತು ಅವ್ರಿಗೆ ಕೋಟಿ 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 ಅಭಿನಂದನೆ ಹೇಳ್ತಾ ಇದ್ದೀವಿ. ಸೆನ್ಸಸ್ ಆಗಿವೆ, ಜನಗಣತಿ ಆಗಿವೆ ಮತ್ತು ಹಿಂದುಳಿದ ವರ್ಗದವರಿಗೆ ಎಲ್ಲಿನೂ ಜಾತಿ ಜನಗಣತಿ ಅಂತಕ್ಕಂಥ ಒಂದು ಸರ್ವೆ ಆಗಿದ್ದಿಲ್ಲ, ಸೆನ್ಸಸ್ ಆಗಿದ್ದಿಲ್ಲ. ಪ್ರಪ್ರಥಮವಾಗಿ ಇಟ್ಟಂಥ ಅವರು ಹೆಜ್ಜೆಯನ್ನು, ನಿನ್ನೆ ತೊಗೊಂಡಂಥ ನಿರ್ಣಯವನ್ನು ಇವತ್ತು ಎಂದೂ ಹಿಂದುಳಿದ ವರ್ಗದವರು ಮರೀಲಿಕ್ಕಾಗೋದಿಲ್ಲ. ಇವತ್ತು 2011ರಲ್ಲಿ ಜನಗಣತಿ ಒಂದಿನ ಸರ್ಕಾರ ಕಾಂಗ್ರೆಸ್ ಮಾಡಿತ್ತು, ಅರ್ಧಂಬರ್ಧ ಮಾಡಿದ್ರೆ 120 ಕೋಟಿ ಜನಸಂಖ್ಯೆ ಇತ್ತು. ಪ್ರತಿ 10 ವರ್ಷಕ್ಕೆ ಒಂದ್ಸಲ ಈ ಸೆನ್ಸಸ್ ಮಾಡ್ತಾರೆ. ಮತ್ತು ನಡಬರ ಗ್ಯಾಪ್ ಆಗಿತ್ತು. ಆ ಗ್ಯಾಪ್ ಆದಂಥದ್ದು ಜನಗಣತಿ ಸಾತ್ ಇವತ್ತು ಕಾಸ್ಟ್ದೇನು ಜಾತಿ ಗಣಗಣತಿ ಮಾಡ್ತಾಯಿದ್ದಾರೆ. ಭಾಳ ಒಳ್ಳೆಯ ಒಂದು ನಿರ್ಣಯ ತೊಗೊಂಡಿದ್ದಾರೆ ನರೇಂದ್ರ ಮೋದಿಜಿಯವರು ಮತ್ತು ಈ ದೇಶದ ಗೃಹ ಮಂತ್ರಿಗಳಂಥ ಅಮಿತ್ ಶಾಜಿಯವರು ಮತ್ತು ಅಶ್ವಿನಿ ಮತ್ತು ನಮ್ಮ ವೈಷ್ಣವಿಯವರು ಕೂಡ. ನಿನ್ನೆ ಅವರು ಒಂದು ಮೀಡಿಯಾ ಕೇಳಿದಾಗ ಭಾಳ ನಮ್ಮೆಲ್ಲರಿಗೆ ಸಂತೋಷ ಆಯಿತು. ಅದಕ್ಕೆ ಆದ ತಕ್ಷಣ ನಿನ್ನೆ ನಾವು ಮೈಕೇರಿಯವರು ಎಲ್ಲ ವಿಚಾರ ಮಾಡಿ ಸಡನ್ನಾಗಿ ಭಾರತ ಸರ್ಕಾರಕ್ಕೆ, ನರೇಂದ್ರ ಮೋದಿಯವರ ಸಚಿವ ಸಂಪುಟಕ್ಕೆ ಸ್ವಾಗತವನ್ನು ಕೋರಿ ಅಭಿನಂದನೆ ಸಲ್ಲಿಸ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿ ಇಟ್ಟಿದ್ದೇವೆ. ಕರ್ನಾಟಕದಲ್ಲಿ ಕೂಡ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತೆಲ್ಲ ಹಿಂದುಳಿದ ವರ್ಗದವರು ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ ನರೇಂದ್ರ ಮೋದಿಯವರಿಗೆ ಬೆಂಬಲವಾಗಿ ನಿಲ್ತಕ್ಕಂಥ ಒಂದು ವಿಶ್ವಾಸ ಮತ್ತು ಎಲ್ಲ ಕಡೆ ಒಂದು ಒಳ್ಳೆಯ ಒಂದು ಮೆಸೇಜ್ ಹೋಗ್ತಾ ಇದೆ ಅಂತಕ್ಕಂಥ ಹೇಳಕ್ಕೆ ನಾನು ಸಂತೋಷದಿಂದ ಹೇಳ್ತಾ ಇದ್ದೀವಿ ಇವತ್ತು.